ಕಾಂಗ್ರೆಸ್ ಪಾರ್ಟಿಗೆ ವೇದಿಕೆ ಮೇಲೆ ಆಚರಣೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಗೌತಮಣ್ಣನವರೇ ಮತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಶಾಸಕರಾದ ಕೊತ್ತೂರು ಮಂಜುನಾಥನವರೇ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯ ಈ ದಿನ ಕೋಲಾರ ಲೋಕಸಭೆ ಕ್ಷೇತ್ರದ ಚುನಾವಣಾ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ ನೀವು ಎಲ್ಲರೂ ಸೇರಿ ಈಗ ಭೂತ ಮಟ್ಟದಲ್ಲಿ ನಾವೆಲ್ಲ

ಅವರು ನಾನು ಕ್ಷೇತ್ರದ ಯಾವುದೇ ಕೆಲಸ ಹೇಳಿದ್ರು ಮಂಜನಾನವ್ರು ಎಲ್ಲ ರೀತಿಯ ಸಚಿವರ ಹತ್ರ ಆಗಲಿ ಮುಖ್ಯಮಂತ್ರಿಗಳ ಹತ್ರ ಆಗಲಿ ಉಪಮುಖ್ಯ ಹತ್ರ ಆಗ್ಲಿ ಎಲ್ಲರ ಹತ್ರ ಕರ್ಕೊಂಡೋಗಿ ಎಲ್ಲ ಕೆಲಸಗಳನ್ನು ಮಂಜಣ್ಣವರು ಮಾಡಿಕೊಡ್ತಾ ಇದಾರೆ ಇವತ್ತು ನಾವಿಲ್ಲಿ ಸೋತರು ಕೂಡ ಮಂಜಣ್ಣನವರ ಬೆಂಬಲ ನೋಡಿ ತಮ್ಮೆಲ್ಲರ ಬೆಂಬಲ ನೋಡಿದ್ರೆ ಇವತ್ತು ನನಗೆ ಇಲ್ಲಿ ಶಾಸಕರಾಗಿದ್ದೀನಿ ಅಂತ ಹೇಳಿಬಿಟ್ಟೆ ನಾನು ಖುಷಿ ಇದ್ದೀನಿ ಈಗ ಕೇಂದ್ರ ಸರ್ಕಾರದವರು ಅವರು ಏನೇನು ಮಾಡ್ತಾ ಇದ್ದಾರೆ ಏನೇನು ಆಶೆ ಕೊಟ್ಟಿದ್ದಾರೆ ನಿಮ್ಗೆ ಗೊತ್ತಿದೆ ಎಲ್ಲ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರೆ ಯಾವುದೇ ಉದ್ಯೋಗ ಸೃಷ್ಟಿಯಾಗಿಲ್ಲ ಈ ದಿನ ಅರವತ್ತೆರಡು ಲಕ್ಷ ಉದ್ಯೋಗಗಳು ಖಾಲಿ ಇದೆ ಕೇಂದ್ರ ಸರ್ಕಾರದಲ್ಲಿ ಅರವತ್ತೆರಡು ಲಕ್ಷದ ಖಾಲಿ ಉದ್ಯೋಗಗಳಿದೆ ರೈಲ್ವೆ ಒಂದರಲ್ಲಿ ಮಾತ್ರ ಮೂರು ಲಕ್ಷ ಉದ್ಯೋಗಗಳು ಖಾಲಿ ಇದೆ ಅವರು ಎಲ್ಲಿ ನೋಡಿದ್ರು ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ ಹೆಚ್ಚು ಕಮ್ಮಿ ಅರವತ್ತೈದು ಲಕ್ಷದಿಂದ ಎಪ್ಪತ್ತು ಲಕ್ಷದವರೆಗೂ ಈಗ ಖಾಲಿ ಉದ್ಯೋಗಗಳನ್ನು ಯಾಕೆ ಭರ್ತಿ ಮಾಡ್ತೀವಿ ತಾವೆಲ್ಲ ನೀವು ಯೋಚನೆ ಮಾಡಬೇಕು ಎಲೆಕ್ಷನ್ ಟೈಮಲ್ಲಿ ಬಂದು ಎಲ್ಲ ಆಶ್ವಾಸನೆ ಕೊಡ್ತಾರೆ ಹತ್ತು ವರ್ಷಗಳಿಂದ ಅಭಿವೃದ್ಧಿ ಕೆಲಸ ಮಾಡದೇ ಇರುವಂತದ್ದು ಈಗ ಈ ಐದು ವರ್ಷ ನಮ್ಮನ್ನ ಗೆಲ್ಲಿಸಿ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ ಹತ್ತು ವರ್ಷಗಳಿಂದ ಏನ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ತಾವೆಲ್ಲ ಗಮನಿಸಬೇಕು ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಮಾಡದೇ ಮಾಡದೇ ಇರುವಂತದ್ದು ಈ ಐದು ವರ್ಷದಲ್ಲಿ ಮಾಡ್ತಾರ ಮಾಡಕ್ಕಾಗುತ್ತಾ ತಾವೆಲ್ಲರೂ ನೀವೇ ಆಲೋಚನೆ ಮಾಡಬೇಕು ನಮ್ಮ ಮುಲಭಾಗಲಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ ನಮ್ಮ ಆಂಧ್ರ ಪ್ರದೇಶದ ಗಡಿಬಾಗ ಗಡಿಭಾಗದಲ್ಲಿ ಇದೆ ನಮ್ಮ ಮುಳಬಾಗಿಲು ಕ್ಷೇತ್ರ ತುಂಬಾ ಬಡವರಿದ್ದಾರೆ ಎಲ್ಲರಿಗೂ ನಿಮ್ಗೆ ಗೊತ್ತಿದೆ ತೊಂಬತ್ತೈದು ಪರ್ಸೆಂಟ್ ತೊಂಬತ್ತಾರು ಪರ್ಸೆಂಟ್ ಬಡವರಿದ್ದಾರೆ ಮಿಕ್ಕಿದ್ದು ಮಧ್ಯಮ ವರ್ಗದವರಿದ್ದಾರೆ ನಮ್ಮ ಗ್ಯಾರಂಟಿ ಯೋಜನೆಗಳು ಐದು ಗ್ಯಾರಂಟಿ ಯೋಜನೆಗಳು ನಿಮಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ ಈಗ ಈಗಾಗಲೇ ನಿಮ್ಗೆ ಅರ್ಥ ಆಗಿದೆ ಎಲ್ಲರ ಮನೆಗಳಿಗೂ ಗ್ಯಾರಂಟಿ ಯೋಜನೆಗಳು ಬಂದಿದೆ ಈ ಗ್ಯಾರಂಟಿ ಯೋಜನೆ ಜೊತೆಗೆ ನಮಗೆ ನಮಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಇನ್ನು ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ ಇದನ್ನು ನಿಮ್ಮ ಬೂತ್ ಮಟ್ಟದಲ್ಲಿ ನಾವು ಈ ರೀತಿ ಪಾಂಪ್ಲೆಟ್ ಕಳಿಸ್ತೀವಿ ಐದು ಗ್ಯಾರಂಟಿಗಳು ಕಾಂಗ್ರೆಸ್ ಸರ್ಕಾರದಿಂದ ಕೊಟ್ಟಿರುವಂತ ಐದು ಗ್ಯಾರಂಟಿಗಳು ಮತ್ತು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿರುವಂತ ಐದು ಗ್ಯಾರಂಟಿಗಳನ್ನು ಪಾಂಪ್ಲೆಟ್ ಮುಖಾಂತರ ತಮ್ಮ ಬೂತ್ಗಳಿಗೆ ಕಳಿಸ್ತೀವಿ ನೀವು ಬೂತ್ ಮಟ್ಟದ ಕಾರ್ಯಕಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ನಮ್ಮ ಗೌತಮ್ ಪರವಾಗಿ ಮತ ಹಾಕ್ಸುವ ಹಾಕ್ಬೇಕಂತ ತಮ್ಮಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಐದು ಗ್ಯಾರಂಟಿಗಳನ್ನು ಮಾಡಿದ್ದಾರೆ ಒಂದನೇ ಒಂದನೇದೊಂದು ಮಹಾಲಕ್ಷ್ಮಿ ಯೋಜನೆ ಮಹಾಲಕ್ಷ್ಮಿ ಅಂತಂದ್ರೆ ಈಗ ಎರಡು ಸಾವಿರ ಬರ್ತಾ ಇದೆಯಲ್ಲ ಈ ಎರಡು ಸಾವಿರ ಜೊತೆಗೆ ವರ್ಷಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ಒಂದು ಲಕ್ಷ ಇನ್ನೂ ಹೆಚ್ಚಿಗೆ ಕೊಡ್ತಾರೆ ಭಾರತೀಯ ರಾಷ್ಟ್ರೀಯ ಕಕ್ಷ ಲಕ್ಷದಿಂದ ಪಕ್ಷದಿಂದ ವರ್ಷಕ್ಕೆ ಒಂದು ಲಕ್ಷ ಕೊಡ್ತಾರೆ ಎರಡನೇ ಬಂದು ರೈತರ ನ್ಯಾಯ ರೈತರ ನ್ಯಾಯ ಅಂದ್ರೆ ರೈತರಿಗೆ ಸಾಲವನ್ನ ಮನ್ನಾ ಮಾಡೋದು ನೀವು ಕೃಷಿ ಮೇಲೆ ಮಾಡಿರುವಂತ ಸಾಲವನ್ನ ಮನ್ನಾ ಮಾಡೋದು ಮೂರನೇ ಬಂದು ಶ್ರಮಿಕ ನ್ಯಾಯ ಶ್ರಮಿಕ ನ್ಯಾಯ ಅಂದ್ರೆ ಈಗ ನೀವು ಕೂಲಿ ಮಾಡಿ ನರೇಗಾಗ ಎಲ್ಲ ಹೋಗ್ತಾ ಇದ್ರ ಈ ನರಗಾಗೆಲ್ಲ ಹೋಗೋದು ನಾನ್ನೂರು ರೂಪಾಯಿ ದಿನಕ್ಕೆ ನಾನ್ನೂರು ರೂಪಾಯಿ ಅಂದ್ರೆ ಮಾಡಿದವರಿಗೆ ನಾನೂರು ರೂಪಾಯಿ ನ್ಯಾಷನಲ್ ಬಂದು ಯುವನಯ ಯುವನಯ ಅಂತಂದ್ರೆ ಯುವಕರಿಗೆ ಈಗ ಉದ್ಯೋಗವಿಲ್ಲದೆ ಡಿಗ್ರಿ ಮಾಡ್ಕೊಂಡು ಮನೆಗಳೇ ಇರ್ತಾರೆ ಅಂತ ಅವರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳಂತೆ ಕೊಡಕ್ಕೆ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ ಲಾಸ್ಟ್ ಅಲ್ಲಿ ವಿಷಯಧಾರಿ ನಯ ವಿಷಯಧಾರಿ ನಯದಂತೆ ಎಲ್ಲಾ ಕಮ್ಯುನಿಟಿಯವರು ಇರ್ತಾರೆ ಎಲ್ಲಾ ಕಮ್ಯುನಿಟಿಯವರಿಗೆ ಅನುಕೂಲವಾಗುವಂತೆ ಯೋಜನೆಯನ್ನು ರೂಪಿಸುವುದು ಈ ತರ ನಮ್ಮ ಭಾರತೀಯ ರಾಷ್ಟ್ರೀಯ ಕಕ್ಷ ಪಕ್ಷದಿಂದ ಕೂಡ ಎಲ್ಲ ಯೋಜನೆಗಳನ್ನು ಮಾಡಿಕೊಂಡಿದ್ದಾರೆ ಅದರಿಂದ ಅವರು ದಯವಿಟ್ಟು ತೂತ ಮಟ್ಟದಲ್ಲಿ ಎಲ್ಲಾ ಕಾರ್ಯಕರ್ತರ ಮನೆ ಮನೆಗೂ ಹೋಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಗೌತಮ ಪರವಾಗಿ ಒಟ್ಟಿಗೆ ತಮ್ಮಲ್ಲಿ ಸಹವಾಗಿ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಕರ್ನಾಟಕ